ಏನ್ ಮಾಡಿದರು?
ಮಾತಿನಲ್ಲಿ ಒಂದು ಮಾತೇನು ಹೇಳ್ತಾರಪ್ಪ ಅಂತಂದ್ರ,
ಏನ್ ಹೇಳಿದಾರ ಮಾತಾ?
ಮರವಿದ್ದು ಫಲವೇನು ನೆರಳವಿಲ್ಲದ ನಕ್ಕ, ಮರವಿದ್ದು ಫಲವೇನು ನೆರಳವಿಲ್ಲದ ನಕ್ಕ, ಹಸುವಿದ್ದು ಫಲವೇನು ಹೈನವಿಲ್ಲದ ನಕ್ಕ, ಧನವಿದ್ದು ಫಲವೇನು ದಯವಿಲ್ಲದ ನಕ್ಕ, ರೂಪವಿದ್ದು ಫಲವೇನು ಗುಣವಿಲ್ಲದ ನಕ್ಕ, ನಾನಿದ್ದು ಫಲವೇನು ನನ್ನಲ್ಲಿ ಜ್ಞಾನವಿಲ್ಲದ ನಕ್ಕ ಚನ್ನಮಲ್ಲಿಕಾರ್ಜುನ ಅಂತಕ್ಕಂಥ ಮಾತ
ಹೌದು. ಹೇ ಹೇ. ಹೌದು. ನಕ್ಕ ನಕ್ಕ. ಹೌದು. ಯಾರು ಹೇಳಿದಾರ ಇವ ಮಾತ?
12ನೇ ಶತಮಾನದೊಳಗ ಅಕ್ಕ ಮಹಾದೇವಿಯವರು ಈ ಮಾತು ಹೇಳ್ತಾರೆ.
ಇದೇ ಮಾತು ಯಾಕೆ ಹೇಳಿದ್ರ ಅವರು?
ಆ ಮರವಿದ್ದು ಫಲವೇನು ನೆರಳವಿಲ್ಲದ ನಕ್ಕ ಅಂದ್ರ, ತಮ್ಮ ಗಿಡ ಎಷ್ಟೋ ದೊಡ್ಡದೈತಿ,
ಏನ್ರಿ ಮಾತ? ಏ ರಗಡದ ಗಿಡ,
ಖರೆ ಗಿಡಕ್ಕೆ ನೆರಳ ಹಣ್ಣು ಕಾಯಿ ಅಂತಕ್ಕಂಥದ್ದು ಇರ್ಲಿಲ್ಲಪ್ಪ ಅಂತಂದ್ರ
ಏನ್ ಮಾಡುದು ಗಿಡ ತಗೊಂಡು?
ಗಿಡ ಎಷ್ಟೇ ದೊಡ್ಡದಿದ್ರು ಸಹಿತ ಅದಕ್ಕೆ ಬೆಲೆ ಇಲ್ಲ ಅಂತಕ್ಕಂಥ ಮಾತು ಹೇಳ್ತಾರೆ.
ಹೌದಾದ್ರಲ್ಲ.
ಇನ್ನು ಹಸುವಿದ್ದು ಫಲವೇನು ಹೈನವಿಲ್ಲದ ನಕ್ಕ.
ಅಂದ್ರೆ ನೀವು ಮಾತ?
ನೀ ಲಕ್ಷಾನುಗಟ್ಲೆ ರೊಕ್ಕ ಕೊಟ್ಟ ಆಕಳ ತನ್ನ ಮನಿ ಮುಂದೆ ಕಟ್ಟು,
ಏ ಕಟ್ಟಲ್ಲಿ ಕಿಲಾರ ಹಾಕ್ಲ,
ಖರೆ ಆಕಳ ಹಾಲನೆ ಹಿಂಡಿಲ್ಲಪ್ಪ ಅಂತಂದ್ರ
ಏನ್ ಮಾಡುದು ಆಕಳ ತಗೊಂಡು?
ಆಕಳಿಗೆ 1 ಲಕ್ಷ ಅಲ್ಲ 2 ಲಕ್ಷ ರೂಪಾಯಿ ಕೊಟ್ಟರು ವ್ಯರ್ಥ ಅಂತಕ್ಕಂಥ ಮಾತು ಹೇಳ್ತಾರ.
ಹೌದಾದ್ರಲ್ಲ.
ಇನ್ನು ಧನವಿದ್ದು ಫಲವೇನು ದಯವಿಲ್ಲದ ನಕ್ಕ.
ಅಂದ್ರೆ ನೀವು ಮಾತ?
ನಮ್ಮ ಬಳಿ ಎಷ್ಟೋ ಶ್ರೀಮಂತಿಗೆ ತುಂಬಿ ತುಳುಕಲಕತ್ತದ ಆಸ್ತಿ ಐತಿ, ಅಂತಸ್ತು ಐತಿ, ಬೆಳ್ಳಿ ಐತಿ, ಬಂಗಾರ ಐತಿ, ಬೇಡಿದವರಿಗೆ ಬೆಕ್ಕಾದ ಕೊಡುವಂತ ಶ್ರೀಮಂತಿಕೆ ನಮ್ಮ ಬಲ್ಲಿ ಅದ.
ಏ ರಗಡ ಅಂದ್ರಲ್ಲ.
ಖರೆ ದಯಾಮಯ ಅಂತ ಕರುಣೆ ಅಂತಕ್ಕಂಥದ್ದು ಇರ್ಲಿಲ್ಲಪ್ಪ ಅಂತಂದ್ರ ಆ ಶ್ರೀಮಂತಿಗೆ ಎಷ್ಟಿದ್ರು ಸಹಿತ ಅದಕ್ಕೆ ಬೆಲೆ ಇಲ್ಲ ಅಂತಕ್ಕಂಥ ಮಾತು ಹೇಳ್ತಾರ.
ಹೌದು. ಏನು? ಹೌದೌದ.
ಇನ್ನು ರೂಪವಿದ್ದು ಫಲವೇನು ಗುಣವಿಲ್ಲದ ನಕ್ಕ.
ಅಂದ್ರೆ ನೀವು ಮಾತ?
ನೋಡ್ಲಕ್ಕ ಮನುಷ್ಯ ಅಂದದಾನ, ಚಂದದಾನ, ರೂಪವಂತದಾನ,
ಏ ಭಾರಿ ಅದ ಅಂದ್ರಲ್ಲ.
ಖರೆ ಅವನ ಬಲ್ಲಿ ಗುಣ ಇರ್ಲಿಲ್ಲಪ್ಪ ಅಂತಂದ್ರ
ಏನ್ ಮಾಡುದ ಮನುಷ್ಯನಿಗೆ?
ಆ ರೂಪಕ್ಕೆ ಬೆಲೆ ಇಲ್ಲ ಅಂತಕ್ಕಂಥ ಮಾತು ಹೇಳ್ತಾರ.
ಹೌದೌದಲ್ಲ.
ಇನ್ನು ಕೊನೆಯದಾಗಿ ನಾನಿದ್ದು ಫಲವೇನು ನನ್ನಲ್ಲಿ ಜ್ಞಾನವಿಲ್ಲದ ನಕ್ಕ.
ಅಂದ್ರೆ ನೀವು ಮಾತ?
ಈ ಇರುವೆ 84 ಯವನಿಗಳನ್ನ ತಿರುಗಿ ತಿರುಗಿ ಕೊನೆಯದಾದಂತ ಶ್ರೇಷ್ಠವಾದ ಮಾನವ ಜನ್ಮಕ್ಕ ನಾವು ನೀವು ಹುಟ್ಟಿ ಬಂದೇವಪ್ಪ ಅಂತಂದ್ರ
ಕೊನೆಯದಾಗಿ ಏನ್ ಮಾಡ್ಬೇಕಾಗ್ಯದ?
ಮೊದಲ ನಮ್ಮಲ್ಲಿ ಜ್ಞಾನ ಅಂತಕ್ಕಂಥ ಇರ್ಬೇಕಾಗ್ಯದ.
ಏ ಬೇಕಿರ್ಲ.
ಆ ಜ್ಞಾನ ಅಂತಕ್ಕಂಥದ್ದು ಇರ್ಲಿಲ್ಲಪ್ಪ ಅಂತಂದ್ರ ಈ ಮಾನವ ಜನ್ಮಕ್ಕೂ ಹುಟ್ಟಿನೂ ಸ್ವಾರ್ಥಕ ಇಲ್ಲ ಅಂತಕ್ಕಂಥ ಮಾತು ಅಕ್ಕ ಮಹಾದೇವಿಯವರು ಹೇಳ್ತಾರ.
ಏನಾಗ್ತದ? ಹೌದೌದಲ್ಲ.
ಅದಕ್ಕೆ ಇರ್ಲಿ ಸಂಪ ಅಂತಕ್ಕಂಥ ಸಭಾ ಬಹಳ ಇಂಪಾಗಿ ಕುಂತಾರ.
ಕೂಡ್ಯಾರಲ್ರಿ.
ಆ ಮಾತುಗಳನ್ನ ಬಹಳ ಮಾತಾಡ್ಲಕ್ ಹೋಗ್ಬೇಡ್ರಿ ಅಂತಕ್ಕಂಥ ನಮ್ಮ ಸರ್ ಅವರು ಹೇಳ್ಯಾರ.
ಹೌದು.
ನೇರವಾಗಿ ವಿಷಯ ಕಡೆನೆ ಹೋಗಬೇಕಾಗ್ಯಾರ.
ಏ ಹೋಗ್ಲ ವಿಷಯ ಕಡೆ.
ಅದಕ್ಕಲ್ಲೇ ಇನ್ನೊಂದ್ ಕಡೆ ಸಂತ ಕಬೀರದಾಸ ಮಹಾರಾಜರು ಒಂದು ಮಾತು ಹೇಳ್ತಾರ.
ಏನಂತ ಹೇಳಿ ಮಾತ?
ತೂ ಕ್ಯಾ ಕರೇಗಾ, ತೂ ಕ್ಯಾ ಕರೇಗಾ ತೆರೆ ತಕದೀರ್ ಚಕ್ಕರ್ನ್ಯಾರ ಅಂತ ಹೇಳ್ತಾರ ಅವ್ರು.
ಆ? ಕನ್ನಡ ಬೋಲೋ ನಮಗ್ ತಿಳಿದಿಲ್ಲ.
ಈ ಮಾತಿನ ಅರ್ಥ ನಿನಗೆ ತಿಳಿಲಿಲ್ಲ.
ನಮಗ್ ಕೋನ ಅಲ್ಲಿವ.
ತಮ್ಮ ಜಗತ್ತಿನೊಳಗೆ ಎಷ್ಟೋ ಜನ ಮಾತಾಡ್ತಿರ್ತಾರ.
ಏನಂತೇಳಿ?
ನಾ ಅದನ್ನ ಮಾಡ್ತೀನಿ, ಇದನ್ನ ಮಾಡ್ತೀನಿ, ಅದನ್ನ ಮಾಡೇ ತೀರ್ತೀನಿ ಅಂತಕ್ಕಂತ ಮಾತು ಮಾತಾಡ್ತಿರ್ತಾರ.
ಅಂತವ್ರಿಗೆ
ಅಂತವ್ರಿಗೆ ಕಬೀರದಾಸ ಮಹಾರಾಜರು ಹೇಳ್ತಾರ.
ಏನಂತ್ರಿ?
ನೀ ಏನು ಮಾಡ್ತೀನಿ, ನಿನ್ನ ಕೈಲಿ ಏನೂ ನೀಗುದಿಲ್ಲ.
ಹೌದು.
ನಿನ್ನ ಹಣೆ ಬರಹದೊಳಗ, ನಿನ್ನ ಭೋಗದೊಳಗ ಭಗವಂತ ಏನು ಬರದಾನ ನೋಡು, ಅದನ್ನೇ ಆಗ್ತದಂತಕ್ಕಂತ ಮಾತು ಹೇಳ್ತಾರ.
ಶಿರಸು. ಹೌದು.
ಅದಕ್ಕೆ ಇರ್ಲಿ.
ಏನ್?
ಆ ನೇರವಾಗಿ ವಿಷಯ ಕಡೆ ಹೋಗಬೇಕಾಗ್ಯದ ತಮ್ಮ.
ಏ ಹೋರ್ಲಿ ವಿಷಯ ಕಡೆ.
ವಾದಿ ಸೈನ್ಯದೊಳಗ ನಮ್ಮ ಸರಜೋಡಿ ಕಲಾವಂತರ ಸರ್ ಅವರು ಸಿದ್ಧಾಂತಿಗೆ ರೂಪದೊಳಗ ಒಂದು ಪ್ರಶ್ನೆ ಕೇಳಿದ್ರು ಅವರು.
ಏನ್ ಮಾಡಿದ್ರು? ಏನ್ ಕೇಳಿದ್ರಿ ಮಾತಾ?
ಏನು ಪ್ರಶ್ನೆ ಕೇಳಿದ್ರಪ್ಪ ಅಂತಂದ್ರ, ನನ್ನಪ್ಪ ಉಂಡಾಡು ಪದಮಗೊಂಡ ಆ ಹುತ್ತಿಗೆ ನೇಗಿಲ ಹಚ್ಚದ ಕಾಲಕ್ಕೆ ಬನ್ನಿಗೆ ಸಾವಿರ ಭಾಗ್ಯ ಹೊರಗೆ ಬಂದು ಅದೇ ಭಾಗ್ಯವನ್ನ ಕಾಯ್ಕೋತ ಪದಮಗೊಂಡ ಬಾಗಿ ಬಂಕಾಪುರ ಶ್ರೀಮಿ ಗಂಧಲಗಿರಿ ಪರ್ವತ ಕಡೆ ಬಂದ.
ಏನ್ರಿ? ಹೌದ್. ಹೌದೌದಲ್ಲ.
ಗಂಧಲಗಿರಿ ಪರ್ವತಕ್ಕೆ ಬಂದ ಅಲ್ಲಿ ಏನಪ್ಪಾ ಅಂತಂದ್ರ ಗಂಧ ರಾಕ್ಷಸನ ಮರ್ದನ ಮಾಡಿ ಸುಮಳಾದೇವಿನ ಮದುವೆ ಮಾಡ್ಕೊಂಡು ಎಲ್ಲಿಗೆ ಬರ್ತಾನಪ್ಪ ಅಂತಂದ್ರ, ಆ ಏನಪ್ಪಾ ಅಂತಂದ್ರ 42 ಮಂದಿ ಮಕ್ಕಳಿಗೆ ಜನ್ಮ ಕೊಡ್ತಾನ.
ಹೌದ್. ಎಲ್ಲಿಗೆ? ಹೌದ್.
ಅಲ್ಲಿ ಉಣ್ಣಿ ಕಂಕಣ ಉತ್ಪತ್ತಿ ಆಯ್ತು. ಇಲ್ಲಿ ಜಾಗ್ರತ ಪೂರ್ವದೊಳಗ 42 ಮಂದಿ ಹುಟ್ಟಿದ್ರು, ಅಲ್ಲಿ ಹತ್ತಿ ಕಂಕಣ ಉತ್ಪತ್ತಿ ಆಯ್ತು.
ಹೌದೌದಲ್ಲ.
ಆ ಅಷ್ಟೇ ಶಾರ್ಟ್ಕಟ್ ಮಾತಾಡೋದೈತಿ, ಸ್ವಲ್ಪ ಮಾತಾಡೋದದ.
ಹಾ, ಅಷ್ಟೇ ಹೋಗಲ್ಲ.
ಆ ಏನು ಸರಜೋಡಿ ಕಲಾವಂತರು ಇಲ್ಲಿ ಪ್ರಶ್ನೆ ಕೇಳ್ತಾರಪ್ಪ ಅಂತಂದ್ರ, ಆ ಗಂಧಲಗಿರಿ ಕಡೆ ಬಾಗಿ ಬಂಕಾಪುರ ಸೀಮೆ ಕಡೆ ಹೋಗಿರ್ತಕ್ಕಂತ ಪದಮಗೊಂಡ ಎಷ್ಟು ದಿನದ ಮ್ಯಾಗ ಬಂದು ತನ್ನ ತಾಯಿ ತಂದೆನ ಕೂಡ್ದ ಅಂತಕ್ಕಂತ ಪ್ರಶ್ನೆ ಕೇಳ್ಯಾರ.
ಏನ್ ಕೇಳ್ಯಾರ ಮಾತ? ಹ್ಮ್ ಹ್ಮ್ ಹ್ಮ್.
ಆ ಎಷ್ಟು ದಿನದ ಮ್ಯಾಗ ಪದಮಗೊಂಡ ಬಂದು
ತಾಯಿ ತಂದಿನ ಕೂಡ್ದ.
ತಾಯಿ ತಂದೆನ ಕೂಡ್ದ ಮತ್ತು ನನ್ನ ಮಗ ಅದಾನ ಅಂತೇಳಿ ತಾಯಿ ತಂದೆ ಹೆಂಗ ಕೂನ್ ಹಿಡಿದ್ರು ಅಂತ ಹೆಂಗ್ ಕೇಳ್ಯಾರ ಅವರು ಸಿದ್ಧಾಟಿಗೆ ರೂಪದೊಳಗ.
ಏ ಹೌದು.
ಇವತ್ತಿನ ದಿವಸ ನಮಗ ತಿಳಿದ ಮಟ್ಟಿಗೆ, ಗುರುನಾಥ ಬುದ್ಧಿ ಕೊಟ್ಟ ಮಟ್ಟಿಗೆ, ನಮ್ಮ ಹಿರಿಯರ ಹೇಳೋ ಪ್ರಕಾರ ಹೇಳೋದೈತಿ ತಮ್ಮ.
ಏನ್ ಹೇಳ್ತೀವ ಮಾತ?
ಆ ಈ ಪ್ರಶ್ನೆಕ್ಕೆ ಉತ್ತರ ಹೆಂಗೈತಿಪ್ಪ ಅಂತಂದ್ರ, ಎಷ್ಟು ದಿನದಾದ ಮ್ಯಾಗ ಬಂದು ಪದಮಗೊಂಡ ತಾಯಿ ತಂದಿನ ಕೂಡದಪ್ಪ ಅಂತಂದ್ರ, ಆ ಹಿರಿಯರ ಹೇಳಿಕೆ ಪ್ರಕಾರ 44 ವರ್ಷ ಆದ ಬಳಕ ತನ್ನ ತಾಯಿ ತಂದೆಯನ್ನು ಬಂದು ಕೂಡ್ಯಾರ.
ಹೆಂಗದವ ನಿಮ್ದು? ಎಷ್ಟು ದಿವಸ ಮೇಲ? ಹಾ.
ಈ ಮಾತು ಹೆಂಗ ಹೇಳೋದೈತಿಪ್ಪ ಅಂತಂದ್ರ ತಮ್ಮ, ಆ ಪದಮಗೊಂಡ ಸುಮಲಾದೇವಿನ ಮದುವೆ ಆಗ್ಲಕ್ಕೆ ಆ ಎಲ್ಲಾ ಕಡೆ ಸೋದ ಮಾಡಿ ಬಂಕಾಪುರ ಶಿವಳ ಕುರಿಗಳನ್ನ ಕಾಯ್ದು ಅದನ್ನೇ ಒಂದು ವರ್ಷ ಹೋಗ್ಯಾವ ಅಂತ ಹೇಳಿ ಹಿರಿಯರು ಹೇಳ್ತಾರ.
ಹೆಂಗ್ರಿ ಇದು? ಹೌದ್. ಹೌದ್. ಹೌದು ಮತ್ತ.
ಮತ್ತು ಮುಂದೆ 42 ಮಂದಿ ಮಕ್ಕಳು ಹುಟ್ಟ್ಯಾರ, 42 ವರ್ಷ ಹೋಯ್ತು, ಅದು ಹೋಯ್ತು.
ಹೋಯ್ತು.
ಮುಂದೆ ಒಂದು ವರ್ಷ ಆದ ಬಳಿಕ ತಾಯಿ ತಂದೆನ ಬಂದು ಕೂಡ್ಯಾನ ಅಂತ ನಮ್ಮ ಹಿರಿಯರ ಹೇಳಿಕೆ ಪ್ರಕಾರ ಇದು ಐತಿ.
ಹೌದ್. ಹೌದು.
ಮತ್ತ ಇದನ್ನ ಬಿಟ್ಟು ಯಾವ ಇತ್ತಪ್ಪ ಅಂತಂದ್ರ,
ಇನ್ನೊಂದು ವರ್ಷ ಹೆಚ್ಚಿಗೆ ಇರ್ತಾವ, ನಮಗ್ ಗೊತ್ತಿಲ್ಲ, ಮತ್ತ ನಮಗ್ ತಿಳಿದು.
ಯಾಕಪ್ಪ ಅಂತಂದ್ರ ತಾಯಿ ತಂದೆ ಹೆಂಗ ಕೂನ್ ಹಿಡಿದ್ರು ಅಂತ ನೀವು ಕೇಳಿರಿ.
ಹೌದ್.
ಇದಕ್ಕೆ ಹಿಂದೆ ಇತಿಹಾಸನೇ ಬ್ಯಾರೆ ಐತಿ. ಯಾಕಪ್ಪ ಅಂತಂದ್ರ, ತಂದೆಗೆ ಬಂದು ಹೇಳ್ದವನೇ ರೇವಣ ಸಿದ್ಧ ಏನ್ ಹೇಳ್ಯಾನ?
ಹೆಂಗ್ರಿ ವ್ಯತ್ಯಾಸ? ಏನಂತ್ರಿ?
ಆ ಹೊಲದೊಳಗ, ಮಾನ್ಯದ ಹೊಲದೊಳಗ ಮೂರು ಕಣ್ಣಿನ ಹುತ್ತೈತಿ.
ಹೌದ್.
ಆ ಹುತ್ತಿಗೆ ನಿನ್ನ ಮಗನಿಗೆ ನೇಗಿಲು ಹಚ್ಚಬೇಡ ಅಂತಕ್ಕಂತ ಮಾತು ಹೇಳಂದ ಕೂಡಲೇ ಅಲ್ಲಿ ಆದಿಗೊಂಡ ಯಾರಿಗೆ?
ಹಾ. ಯಾರಿಗವ?
ಮಗನಿಗೆ ಹೇಳ್ತಾನೆ ಏನಂತೇಳಿ.
ಏನಂತ?
ಅಲ್ಲಿ ಯಾರಪ್ಪ ಅಂತಂದ್ರ ಬನ್ನಿಗೆ ಸಾವಿರ ಭಾಗ್ಯ ಹೊರಗೆ ಬರ್ಬೇಕಾಗಿತ್ತು.
ಆ ರೇವಣ ಸಿದ್ಧ ಏನ್ ಹೇಳಿದ್ದ?
ಏನಂತ್ರಿ?
ಆ ನೇಗಿಲು ಏನಪ್ಪಾ ಅಂತಂದ್ರ ಮೂರು ಕಣ್ಣಿನ ಹುತ್ತಿಗೆ ನೇಗಿಲು ಹಚ್ಚಲಾಕ ನಿನ್ನ ಮಗನಿಗೆ ಹೇಳತ್ತೇಳಿ ಹೇಳಿದ್ದ.
ಹೌದೌದಲ್ಲ.
ಆ ಮತ್ತೆ ಡೈರೆಕ್ಟ್ ಆಗಿ ಅಲ್ಲಿ ಯಾರಪ್ಪ ಅಂತಂದ್ರ ಆದಿಗೊಂಡ ಹೇಳಿಲ್ಲ.
ಯಾರು? ಹಾ, ಹೇಳಿಲ್ಲ.
ಮಗನ ಹೇಳಿಲ್ಲಪ್ಪ ಅಂತಂದ್ರ ಮಾಡ್ತಾನಂತಕ್ಕಂಥದ್ದು ಆದಿಗೊಂಡ ವಿಶ್ವಾಸ ಇತ್ತು ಅಪ್ಪಗ.
ಹೌದು. ಹೌದೌದಲ್ಲ.
ಅಪ್ಪ ಏನ್ ಹೇಳ್ತಾನ?
ಏನ್ರಿ?
ಮಗನ, ನೀ ಎಲ್ಲಾ ಕಡೆ ನೇಗ್ಲ ಹೊಡಿಕರೆ, ಆ ಹೊಲದೊಳಗ ಮೂರು ಕಣ್ಣಿನ ಹುತ್ತೈತಿ, ನೇಗಿಲ ಹಚ್ಚಬ್ಯಾಡ ಅಂತೇಳಿ ಹೇಳ್ಯಾನ.
ಖರೆ. ಹೌದೌದಲ್ಲ.
ಯಾಕ?
ಯಾಕ್ರಿ?
ಹಚ್ಚತ್ತೇಳಿ ರೇವಣ ಸಿದ್ಧ ಹೇಳ್ಯಾನ.
ಖರೆ.
ಎದ್ರ ಸಲುವಾಗಿಪ್ಪ ಅಂತಂದ್ರ ಮುಂದಲ್ಲಿ 42 ಮಂದಿ ಮಕ್ಕಳು ಹುಟ್ಟಬೇಕಾಗಿತ್ತು, ಉಣ್ಣಿ ಕಂಕಣ ಬೆಳಿಬೇಕಾಗಿತ್ತು.
ಹಾ. ಹೌದ್.
ಆದಿಗೊಂಡ ಈ ತರ ಹೇಳ್ಯಾನ, ನನ್ನ ಮಗ ಇದಕ್ಕ ಮಾತು ಮೀರಿ ನಡೀತಾನಂತಕ್ಕಂಥದ್ದು ಯಾರಿಗ್ ಗೊತ್ತಿತ್ತು?
ಹೌದು.
ಆದಿಗೊಂಡ ಗೊತ್ತಿತ್ತು ಅಪ್ಪಗ.
ಹೌದೌದಲ್ಲ.
ಆ ನೇಗಿಲ ಹಚ್ಚದ.
ಹೌದ್.
ಅದೇ ಬಂದಿಗೆ ಸಾವಿರ ಭಾಗ್ಯ ಹೊರಗೆ ಬಂದು ಅದನ್ನೇ ಕಾಯ್ಕೋತ ಎಲ್ಲಿಪ್ಪ ಅಂತಂದ್ರ ಪದಮಗೊಂಡ ಬಾಗಿ ಬಂಕಾಪುರ ಸೀಮೆಗೆ ಹೋದ.
ಹೌದ್.
ಅಲ್ಲಿ ಚುಂಬಳಾದೇವಿಯನ್ನು ಮದುವೆ ಮಾಡ್ಕೊಂಡ 42 ಮಂದಿ ಮಕ್ಕಳಿಗೆ ಜನ್ಮ ಕೊಟ್ಟ.
ಹೌದ್.
ಅಲ್ಲಿ ಉಣ್ಣಿ ಕಂಕಣ ಉತ್ಪತ್ತಿ ಆಯ್ತು.
ಹೌದ್.
ಇದು ಮೊದಲು ಯಾರಿಗಪ್ಪ ಅಂತಂದ್ರ ರೇವಣ ಸಿದ್ಧನೇ ಅಪ್ಪ ಆದಿಗೊಂಡ ಹೇಳ್ಯಾನ.
ಹಾ.
ಅಪ್ಪಗನು ಗೊತ್ತಿತ್ತು, ಹೆಂಗಾದ್ರೂ 44 ವರ್ಷ ಆದ ಬಳಿಕ ಮಗ ನನಗ ಬಂದು ಕೂಡ್ತಾನ ಅನ್ನೋದು ಅಪ್ಪಗ ಗೊತ್ತಿತ್ತು.
ಗೊತ್ತಿತ್ತು.
44 ವರ್ಷ ಆದ ಬಳಿಕ ಇವನೇ ನನ್ನ ಮಗ ಅದನ್ನಂತೇಳಿ ಅಪ್ಪ ಕೂನ್ ಹಿಡ್ದಾನ. ಇಷ್ಟು ನಿಮ್ಮ ಪ್ರಶ್ನೆಗೆ ಉತ್ತರ.
ಇದ್ರ ಬಿಟ್ಟು ಮತ್ತೇನ್ರಿ ಗಾದ್ಲಿ ನಮ್ಗೆ ಗೊತ್ತಿಲ್ಲ.
ಮತ್ತೆ ಇದನ್ನ ಬಿಟ್ಟು ಯಾವ್ದಾರ ಇತ್ತಪ್ಪ ಅಂತಂದ್ರ ನೀವು ಮುಂದಿನ ಸಂಧಿಗೆ ಆ ದೈವಕ್ಕೆ ತಿಳಿಯುವಂಗ ನೀವು ಹೇಳಿದ್ರಪ್ಪ ಅಂತಂದ್ರ ನಮ್ದೇನು ಅಭ್ಯಂತರ ಇಲ್ಲ.
ಹೇಳ್ತ. ಹೌದೌದಲ್ಲ.
ಯಾಕಪ್ಪ ಅಂತಂದ್ರ ರೇವಣ ಸಿದ್ಧ ಮೊದಲೇ ಹೇಳಿದ್ದ.
ಹೌದ್ ಮತ್ತ.
ಅದಕ್ಕೆ ಇರ್ಲಿ, ಬಾಳೆನ ಮಾತಾಡೋದು ಬೇಡ.
ಹೌದ್.
ಅವರು ಪ್ರಶ್ನೆ ಕೇಳ್ಯಾರ, ಆ ನೀವು ಒಂದು ಕೇಳಿದ್ರೆ ಇಲ್ಲಿ ಕುಂತಂತ ದೈವಕ್ಕೆ ತಾಳಿ ಕೊಟ್ರಪ್ಪ ಅಂತಂದ್ರ ಅವ್ರಿಗೆ ಒಂದು ಪ್ರಶ್ನೆ ಕೇಳೋದ.
ಹೊಳ್ಳಿ. ಏ, ಕೇಳಲ್ಲ.
ತಮ್ಮ ಕೇಳೋದದ ಇರ್ಲಿ.
ಹಾ, ಕೇಳಬೇಕು ಮತ್ತ.
ಆ ಏನು ಪ್ರಶ್ನೆ ಕೇಳೋದದ?
ಏನವ?
ನನ್ನಪ್ಪ ಯೋಗಿನಾದ ಅಮಾವಾಸ್ಯದ ಮುತ್ಯ ಕೈಲಾಸದಿಂದ ಭೂಲೋಕಿಗೆ ಬರುವಾಗ ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ, ಬಡವಗ ಬಾಗಿ, ಮಳಿ ಕೀಲಿ, ಬೆಳಿ ಕೀಲ, ಸರ್ವ ಸಾಹಿತ್ಯಗಳ ತಗೊಂಡು ಮುಮ್ಮೆಟ್ಟ ಗುಡ್ಡಕ್ಕೆ ಅಮಾವಾಸ್ಯದ ಮುತ್ಯ ಬಂದು ಇಳ್ಕೊಂಡ.
ಮುತ್ಯವರು ಸರ್ವ ಸಹಿತ
ಹೆಂಗ?
ಹೆಂಗವ?
ಮುಂದ ಮಂದಿನ ಮಾಡ್ಕೊಂಡು ಹಿಂದ ತಂದೆ ಮಾಡ್ಕೊಂಡು ಜೊತೆಯಲ್ಲಿ ಭೂತಾಳ ಸಿದ್ದನ ಕರ್ಕೊಂಡು ಬಂದು ಇಳ್ಕೊಂಡ.
ಹೌದೌದಲ್ಲ.
ಮುಂದ ಅಮಾವಾಸ್ಯದ ಮುತ್ಯಾಗ ಮೂರು ಮಂದಿ ಪುಣ್ಯದ ಮಕ್ಕಳು, ನಾಲ್ಕು ಮಂದಿ ವರವಿನ ಮಕ್ಕಳು.
ಹೌದೌದಲ್ಲ.
ಪುಣ್ಯದ ಮಕ್ಕಳು ಮಾಯದ ಮಗ ಮಾಧುಲಿಂಗ, ತೇರವಾಡ ಮಂಗರಾಯ, ಕರ್ಣಿ ಮಲಕಾರ ಸಿದ್ಧ.
ಹೌದೌದು.
ವರವಿನ ಮಕ್ಕಳು ಅವತಾರ ಉದಗ ಸಿದ್ಧ, ದೇವೇಂದ್ರ ಬಿಳಿಯಣ ಸಿದ್ಧ, ಆಚಾರ್ಯ ಸೋಮ ಮುತ್ಯ, ಕಡಿಹುಟ್ಟ ಕಣ ಮುತ್ಯ, ಒಬ್ಬಕ್ಕೆ ಹೆಣ್ಣು ಮಗಳು ರೇವಕಾದೇವಿ.
ಹೌದ್. ಹೌದೌದಲ್ಲ.
ಏನ್ ಪ್ರಶ್ನೆ ಕೇಳೋದದ?
ಏನಿಲ್ಲ ಇಲ್ಲಿ?
ಆ ನಾಲ್ಕು ಮಂದಿ ಅಮೋಘ ಮುತ್ಯನ ನಾಲ್ಕು ಮಂದಿ ಮಕ್ಕಳ ಧರ್ಮರು ಎಲ್ಲಿ ಇರ್ತಿದ್ರು? ಹೊನ್ನ ಬೇವರಿಗೆ ಗ್ರಾಮಕ್ಕೆ ಇರ್ತಿದ್ರು.
ಹೌದೌದಲ್ಲ.
ಆ ಹೊನ್ನ ಬೇವರಿಗೆ ಗ್ರಾಮದ ಗೌಡಿಕೆ ಸಲುವಾಗಿ ಅಣ್ಣ ತಮ್ಮರೊಳಗ ಜಗಳ ನಡೀತು.
ಹಾ, ಹಾ.
ಜಗಳ ನಡೆದ ಕೂಡಲೇ ಅವಾಗ ಆಚಾರ್ಯ ಸೋಮನ ಮುತ್ಯ ತಮ್ಮ ಅಣ್ಣಗಳಿಗೆ ಹೇಳ್ತಾನ.
ಏನಂತ್ರಿ?
ಅಣ್ಣ, ಈ ಊರಿನ ಗೌಡಿಕೆ ಸಲುವಾಗಿ ನೀವಿಬ್ರು ಜಗಳ ಆಡ್ಲಕ್ ಹೋಗ್ಬೇಡ್ರಿ.
ಜಗಳ ಬೇಡ.
ನಾವೊಂದು ಪರೀಕ್ಷೆ ಇಡ್ತೀನಿ, ಅದ್ರೊಳಗೆ ಯಾರು ಪಾಸ್ ಆಗ್ತೀರಿ ನೋಡು, ಬೇವರಿಗೆ ಊರು ಗೌಡಿಕೆ ಅಂತೇಳಿ ತಮ್ಮ ಹೇಳ್ದ.
ಅವರಿಗೇನೆ. ಹೌದ್.
ಹೇಳಿ ಒಂದು ಮಾತು ಹೇಳ್ತಾನ.
ಏನಂತ್ರಿ?
ಆ ಕಾರುಣಿ ಬಂದೈತಿ, ನಾಳೆ ಸೂರ್ಯೋದಯ ಕಾಲಕ್ಕೆ ಕಾರುಣಿ ಬಂದದ.
ಹೌದ್.
ಯಾರ ಮೊದಲ ಏಳು ಊರಿನ ಕಾರುಣಿ ಕರಿ ಹರ್ಕೊಂಡು ಬರ್ತೀರಿ ನೋಡು, ಅವರಿಗೆ ಈ ಬೇವರಿಗೆ ಊರು ಗೌಡಿಕೆ ಅಂತೇಳಿ ತಮ್ಮ ಸೋಮಣ್ಣ ಮುತ್ಯ ಹೇಳ್ದ.
ಅವರಿಗೇನೆ. ಹೌದ್.
ಆ ಇವ್ರು ಕರಿ ಹರಿಲಾಕ ಹೋದ್ರು, ಏನೋ ಒಂದು ಅನಿವಾರ್ಯಕ್ಕಾಗಿ ಔದುಗ ಸಿದ್ಧ ಮುತ್ಯ ಹಿಂದೆ ಉಳದ.
ಹೌದ್ ಹೌದಲ್ಲ.
ಬಿಳ್ಯಾಣ ಸಿದ್ಧ ಮುತ್ಯ ಕರಿ ಹರ್ಕೊಂಡ ಬೇವರಿಗೆ ಗ್ರಾಮಕ್ಕೆ ಬಂದ.
ಹಾ, ಹಾ.
ಮನೆ ಮುಂದೆ ನಿಂತು ಹೆಂಡತಿ ಕೊಂತುಬಾಯಿ ಹೇಳ್ತಾನ.
ಏನಂತ?
ಕೊಂತುಬಾಯಿ, ನಾನೇ ಮೊದಲು ಕರಿ ಹರಿದು ಬಂದೀನಿ.
ಹೌದ್.
ಬೇವರಿಗೆ ಊರ ಗೌಡಿಕೆ ನನಗೆ ಆಗ್ಯದ, ಆರತಿ ತಗೊಂಡ ಬಾ ಅಂದ ಕೂಡ್ಲೆ ಕೊಂತುಬಾಯಿ ಮನಿ ಒಳಗೆ ಹೋಗಿ ಆರತಿ ತಗೊಂಡು ಬರ್ತಿದಳು.
ಅವಾಗ
ಸ್ವಲ್ಪ ತಡ ಆಯ್ತು. ಎದಕ್ಕ ವಿಚಾರ ಮಾಡ್ಕೊತ ನಿಂತಿದ್ದಳು ಏನಂತೇಳಿ.
ಏನು ವಿಚಾರ ಮಾಡ್ತಿಳು?
ಭಾವನ ಗೌಡಿಕೆ ಭಾವಗೆ ಇರ್ಬೇಕಾಗಿತ್ತು, ಹಿರಿಯರ ಗೌಡಿಕೆ ಹಿರಿಯರಿಗೆ ಸಲ್ಲುತ್ತದ. ಇದು ನನ್ನ ಗಂಡಗ ಸಲ್ಲುದಲ್ಲ ಅಂತೇಳಿ ವಿಚಾರ ಮಾಡ್ಕೋತ ನಿಂತಿದಳು. ಆರತಿ ತರೋದು ತಡ ಆಯ್ತು.
ಅವಾಗ
ಬಿಳಿಯಾಣಿಸಿದ ಮುತ್ತೆ ಸಿಟ್ಟಿಗೇರಿ ನಿತ್ತ.
ಹಾ, ಹಾ.
ಅವಾಗ ಆರತಿ ತಗೊಂಡ ಬೆಳಗುವಂತ ಸಂದರ್ಭದಾಗ ಬಿಳಿಯಾಣಿಸಿದ ಮುತ್ತೆ ಹೆಂಡತಿಗೆ ಹೇಳ್ತಾನ.
ಏನಂತ್ರಿ?
ಯಾವಾಗ ನನಗ ನೀ ಆರತಿ ತರೋದು ತಡ ಮಾಡಿಯಪ್ಪ ಅಂತಂದ್ರ ನನ್ನ ಆರತಿ ಬೆಳಗುವುದು ಬೇಡ, ನೀ ನನ್ನ ಮನಿ ಒಳಗೂ ಇರುವುದು ಬೇಡ ಅಂತ ತಿಳ್ಕೊಂಡ ಹೆಂಡತಿ ನನ್ನ ಮನಿ ಬಿಟ್ಟು ಹೊರಗೆ ಕಳಿಸದ.
ಹಾ, ಹಾ. ಏನ್ ಮಾಡಿದ್ರು?
ಕೊಂತುಬಾಯಿ ಕಾಂತಾರ ಕಂಟಿ ಒಳಗ, ಬಬಲಾದಿ ಗ್ರಾಮದ ಕಾಂತಾರ ಕಂಟಿ ಒಳಗ ಬಂದ ನೆಲ್ಕೊಂಡಳು.
ಹಾ, ಹಾ. ಹೌದ್.
ಇಲ್ಲಿ ಹೆಂಡತಿನೂ ಆರತಿ ಬೆಳಗಿಲ್ಲ.
ಏ, ಬೆಳಗಿಲ್ಲಲ್ಲ.
ಅಕ್ಕ ಬೆಳಗಿಲ್ಲಪ್ಪ ಅಂತಂದ್ರ ನಾವು ಬೆಳಗುದಿಲ್ಲ ಅಂತೇಳಿ ಉಳಿದ ಧರ್ಮರ ಹೆಂಡತಿಯರು ಒಳಗ್ ಹೋಗ್ಯಾರ, ಮೂರು ಮಂದಿ ಹೆಣ್ಣು ಮಕ್ಕಳು.
ಅವರು ಬೆಳಗಿಲ್ಲ.
ಇಲ್ಲಿ ಅವರು ಬೆಳಗಿಲ್ಲ.
ಹೌದ್.
ಮತ್ತು ಬಿಳ್ಯಾಣಿಸಿದ ಮುತ್ಯಾಗ ಬೇವರಿಗೆ ಊರ ಗೌಡಿಕೆ ಆಗಬೇಕಾದ್ರ, ಹಿರಿಯರ ಗೌಡಿಕೆ ಕಿರಿಯರಿಗೆ ಆಗಬೇಕಾದ್ರ, ಅಲ್ಲಿ ಬಿಳ್ಯಾಣಿಸಿದ ಮುತ್ಯಾಗ ಯಾರು ಬಂದ ಆರತಿ ಬೆಳಗಿದ್ರು ಅವ್ರ ಹೆಸರೇನು?
ಹಾ, ಹಾ. ಹೌದು.
ಆ ಆರತಿ ಇವರೇ ಬೆಳಗ್ಯಾರ ಅಂದ್ರಪ್ಪ ಅಂತಂದ್ರ ಅವರಿಗೆ ಮತ್ತು ಬಿಳ್ಯಾಣಿಸಿದ ಮುತ್ಯಾಗ ಏನು ಸಂಬಂಧ ಅಂತಕ್ಕಂಥದ್ದು ಇದೊಂದು ಸಣ್ಣ ಸಂಶಯ ಬಂದು ನಮ್ಮ ಸಿದ್ಧಾಂತ ರೂಪದೊಳಗ ಪ್ರಶ್ನೆ ಕೇಳಿದಾಗೈತಿ.
ಸಣ್ಣ ಪ್ರಶ್ನೆ.
ಅದಕ್ಕೆ ಇರ್ಲಿ ತಮ್ಮ, ನಮ್ಮ ಸರ್ಜೋಡಿ ಕಲಾವಂತರು ಸರ್ ಅವರು ಹೇಳ್ತಾರಂತಕ್ಕಂಥ ಆತ್ಮವಿಶ್ವಾಸ ನನಗದ.
ಹೌದು.
ಈಗ ಬಾಳೇನು ಮಾತಾಡಲಾರ್ದೆ ಆ ಯಥಾ ಪ್ರಕಾರ ಒಂದು ಸತ್ಯ ಸಂದರ್ಭದ ಚಾಲ ಹಾಡಿ ನಮ್ಮ ಸರಜೋಡಿ ಕಲಾವಂತರಿಗೆ ಪಾಳೆ ಕೊಡು.
ಯಥಾ ಪ್ರಕಾರ. ಚಾನ್ಸ.